ರಾಷ್ಟ್ರೀಯ ವಂದನ ರಾಷ್ಟ್ರೀಯ ವಂದನ ಶಸ್ತ್ರ. ಭುಜ ಶಸ್ತ್ರ.
ಇವತ್ತಿನ ಮುಖ್ಯ ಸಮಾದೇಶಕರಾದಂತಹ ಶ್ರೀ ಎಚ್ ಬಿ ಸೋಮಶೇಖರಪ್ಪ, ಪೊಲೀಸ್ ನಿರೀಕ್ಷಕರು, ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯರವರು ಇದೀಗ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಕವಾಯತು ತಂಡಗಳ ಪರಿವೀಕ್ಷಣೆ ಮಾಡುವಂತೆ ಕೋರಿ ವೇದಿಕೆ ಮುಂಭಾಗಕ್ಕೆ ಆಗಮಿಸುತ್ತಿದ್ದಾರೆ.
Check check
check check.
ಮಾನ್ಯರೇ, ಸ್ವತಂತ್ರ ಕವಾಯತಿನ ಇಪ್ಪತ್ತೊಂಬತ್ತು ತುಕಡಿಗಳು ಭಾಗವಹಿಸಿದ್ದು ತಮ್ಮ ಪರಿಶೀಲನೆ ಸಿದ್ಧವಾಗಿದೆ.
ತುಕಡಿಗಳ ಪರಿವೀಕ್ಷಣೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ತೆರಳುತ್ತಿದ್ದಾರೆ. ಕಮಾಂಡ್ ಪರೇಡ್ ಕಮಾಂಡರ್ ಆಗಿ ಶ್ರೀಯುತ ಸೋಮಶೇಖರ್ ಆರ್ ಪಿ ರವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಸರ್ವಲಂಕೃತವಾಗಿರ್ತಕ್ಕಂಥ ತೆರೆದ ಜೀಪಿನಲ್ಲಿ ಗಣಿ ಮತ್ತು ಭೂ
ಹುಟ್ಟುಹಾಕಿತು. ಸ್ವಪ್ನವಾಗಿ ಕಾಡಿದ ವೀರ. ಸ್ವರಾಜ್ಯ ನಮ್ಮ ಜನ್ಮಸಿದ್ಧ ಹಕ್ಕು ಎಂದು ಹೇಳಿದ ಬಾಲ ಗಂಗಾಧರ ತಿಲಕರು ನಮ್ಮ ಭಾರತೀಯ ಶ್ರೇಷ್ಠತೆಗೆ ತಿಲಕವಿದೆ, ಎಂದಿಗೂ ಚಿರಸ್ಮರಣೀಯ. ಬ್ರಿಟಿಷ್ ವಿರುದ್ಧ ಸಮರ ಸಾರಿದ ಶೂರ, ಸ್ವಾತಂತ್ರ್ಯದ ಸ್ವಾಭಿಮಾನ ಕಾಪಾಡಿಕೊಳ್ಳಲು ತೊರೆದ ಬೆಲೆ ಅದೆಷ್ಟೋ ಮಹನೀಯರ ಪ್ರಾಣತ್ಯಾಗ. ಹೋರಾಟಗಾರರ ನಿರಂತರ.
ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಎರಡು ಇವರ ಮಾರ್ಗದರ್ಶನದಲ್ಲಿ ಸಾಗುತ್ತಿದೆ ಈ ಆಕರ್ಷಕ ಪಥ ಸಂಚಲನ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ಸಚಿನ್ ಬಿರದಾರ್, ಪಿಎಸ್ಐ ಆರ್ಎಂಸಿ ಠಾಣಾ ಇವರು ತಮ್ಮ ತಂಡದ ಸದಸ್ಯರೊಂದಿಗೆ ಮುಖ್ಯ ಅತಿಥಿಗಳಿಗೆ ಶಸ್ತ್ರ ಸಜ್ಜಿತ ಗೌರವ ವಂದನೆಯನ್ನು ಸಲ್ಲಿಸಿ ಸಾಗುತ್ತಿದ್ದಾರೆ.
ಮೂರನೆಯ ತಂಡ ಗ್ರಾಮಾಂತರ ಉಪವಿಭಾಗ ತಂಡ. ತಂಡದ ನಾಯಕರಾಗಿ ಶ್ರೀಪತಿ ಗಿನ್ನಿ, ಪಿಎಸ್ಐ, harihara ನಗರ ಪೊಲೀಸ್ ಠಾಣೆ.
ತಂಡ ಗೃಹ ರಕ್ಷಕ ದಳ ತಂಡ. ತಂಡದ ನಾಯಕ ಅಲೇಶ್, ಪ್ಲಟೂನ್ ಕಮಾಂಡರ್ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಸಾಗುತ್ತಿದ್ದಾರೆ.
ನಂತರದ ತಂಡ ಜಿಲ್ಲಾ ಅಗ್ನಿಶಾಮಕ ಫೈರ್ ಸ್ಟೇಷನ್ ಆಫೀಸರ್ ಇವರ ನೇತೃತ್ವ ತಂಡ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಮರ್ಪಿಸಿ ಮುಂದೆ ಸಾಗುತ್ತಿದ್ದಾರೆ.
ಡಿಆರ್ಎಂ ಶಾಲೆಯ ತಂಡ ತಂಡದ ನಾಯಕ ಶರ್ನಿಲ್ ಡಿಕೆ ಪ್ಲಟೂನ್ ಕಮಾಂಡರ್ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಸಾಗುತ್ತಿದ್ದಾರೆ.
ನಂತರದ ತಂಡ ಎಆರ್ಜಿ ಚಿನ್ಮಯ್ ಎಂಬಿ ಇವರ ನೇತೃತ್ವ ತಂಡ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ಕೆವಿಕೆ ಕಾಲೇಜು ತಂಡ ತಂಡದ ನಾಯಕಿ ಕುಮಾರಿ ವೀಣಾ ಪ್ಲಟೂನ್ ಕಮಾಂಡರ್ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಸಾಗುತ್ತಿದ್ದಾರೆ.
ನಂತರದ ತಂಡ ಡಿಆರ್ಆರ್ ತಂಡ.
ಸೆಂಟ್ ಪಾಲ್ ಸ್ಕೂಲ್ ತಂಡ ತಂಡದ ನಾಯಕಿ ಗೌತಮಿ ಇವರು ತಮ್ಮ ತಂಡದ ಸದಸ್ಯರೊಂದಿಗೆ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ತದನಂತರದ ತಂಡ ಪಿಎಸ್ಎಸ್ ಇಎಂಆರ್ ತೋಳುಣಸೆ ಗೌರಿಶಂಕರ್ ನಾಯ್ಡು ಇವರ ನೇತೃತ್ವದ ತಂಡ ಮುಖ್ಯ ಅತಿಥಿಗಳಿಗೆ ಇದ್ದಾರೆ.
ಪಿಎಂಸಿ ಜಿಎಚ್ಎಸ್ ಆರ್ಎಂಎಸ್ಎ ಸೇವಾದಳ ತಂಡ ತಂಡದ ನಾಯಕಿ ಕುಮಾರಿ ಐಶ್ವರ್ಯ ಇವರು ತಮ್ಮ ತಂಡದ ಸದಸ್ಯರೊಂದಿಗೆ
ನಾಯಕರಾಗಿ ಸುಜಯ್ ಎಸ್ ಗೌಡ ಇವರ ನೇತೃತ್ವದ ತಂಡ ಮುಖ್ಯ ಅತಿಥಿಗಳಿಗೆ ಶಿಸ್ತುಬದ್ಧ ನಡಿಗೆ ಮೂಲಕ ಗೌರವ ವಂದನೆಯನ್ನ ಸಮರ್ಪಿಸಿ ಮುಂದೆ ಸಾಗುತ್ತಿದ್ದಾರೆ.
ಸಿದ್ದೇಶ್ವರ ಸ್ಕೂಲ್ ಆನ್ಗೋಡು ತಂಡದ ನಾಯಕ ಸಿದ್ದೇಶ್ ಇವರು.
ರೋಹಿಣಿ ಇವರ ನೇತೃತ್ವ ತಂಡ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುಂದೆ ಸಾಗುತ್ತಿದ್ದಾರೆ.
Saint Paul Central School Girls Troop ತಂಡದ ನಾಯಕಿ ಕುಮಾರಿ ಶ್ರೀಲೇಖಾ ಇವರು ತಮ್ಮ ತಂಡದ ಸದಸ್ಯರೊಂದಿಗೆ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಸಾಗುತ್ತಿದ್ದಾರೆ.
ನಂತರದ ತಂಡ Bharat Scouts Guides District Troop Kumari Manasa ಸಮರ್ಪಿಸುತ್ತಾ ಮುಂದೆ ಸಾಗುತ್ತಿದ್ದಾರೆ.
ಗವರ್ನಮೆಂಟ್ ಬಾಯ್ಸ್ ಹೈಸ್ಕೂಲ್ ತಂಡದ ನಾಯಕ ಓಂಕಾರ್ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಸಾಗುತ್ತಿದ್ದಾರೆ.
ತದನಂತರ ಗರ್ಲ್ಸ್ ಟ್ರೂಪ್ ಕುಮಾರ ನಿರಂಜನ್ ಇವರ ನೇತೃತ್ವ ತಂಡ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
Saint John's English Medium High School Girls Kumari Geetanjali ಇವರು.